ಹಾಯ್ ಎಲ್ಲೋ ನಮಸ್ಕಾರ ಎಲ್ಲರಿಗೂ, ಹೇಗಿದ್ದೀರಿ? ನಾವು ಇವತ್ತು ಡಿ ಮಾರ್ಟಿಗೆ ಬಂದಿದ್ದೀವಿ ನೋಡಿ. ಡಿ ಮಾರ್ಟಲ್ಲಿ ಏನೇನು ಐಟಮ್ ತಗೊಂತೀವಿ ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಅಕ್ಕಿ ಬೇಳೆ ಎಲ್ಲ ಖಾಲಿಯಾಗಿತ್ತು ಒಂದು ತಿಂಗಳಾಗಿ, ಅದಕ್ಕೆ ಇವತ್ತು ಡಿ ಮಾರ್ಟಿಗೆ ಬಂದಿದ್ದೀವಿ. ಈಗ ಈ ಚೀಲ ದಾರ ಹಾಕಿ ಕೊಡ್ತಾರೆ, ದಾರ ಹಾಕಿದ್ರೆ ಮಾತ್ರ ಒಳಗಡೆ ಎಂಟ್ರಿ ಮಾಡ್ತಾರೆ, ಇಲ್ಲಾಂದ್ರೆ ಇಲ್ಲ. ಇದು ಕಟ್ಟಿ ಕೊಡ್ತಾರೆ ದಾರ. ಇವಾಗ ದಾರ ಕಟ್ಕೊಂಡು ಡಿ ಮಾರ್ಟ್ ಒಳಗಡೆ ಹೋಗ್ತಾ ಇದ್ದೀನಿ. ತಿಂಗಳ ರೇಷನ್ ಖಾಲಿಯಾಗಿತ್ತು. ದಿನ ಬರೇ ಐವತ್ತು ರೂಪಾಯಿ ನೂರು ರೂಪಾಯಿ ಅಕ್ಕಿ ತಂದು ಅಡುಗೆ ಮಾಡೋದಾಗಿತ್ತು. ಅದಕ್ಕೋಸ್ಕರ ಒಂದೇ ಸಲ ತಗೊಂಡು ಹೋಗ್ತಾ ಇದ್ದೀವಿ. ಬನ್ನಿ ಹೋಗೋಣ.
We'll go through the wastelands, through the highways, till my shadow turns to sun rays. And on and on we'll go, through the wastelands, through the highways, and on and on we'll go.
ನೋಡಿ ಡಿ ಮಾರ್ಟ್ ಈ ಥರ ಇದೆ ನೋಡಿ. ಒಳಗಡೆ ಸೋಪಿನ ಪುಡಿ, ಸೋಪು ಎಲ್ಲ ಸಿಗುತ್ತೆ ಇಲ್ಲಿ ಒಳಗಡೆ. ಗಾಡಿ ಬಟ್ಟಿಗೆ ಸಾಬೂನು ತಗೊಂತ ಇದ್ದೀನಿ ನೋಡಿ. ಹತ್ತು ಸಾಬೂನು ಹತ್ತು ರೂಪಾಯಿಗೆ ಒಂದಿದ್ದೀನಿ. ಸಾಬೂನು ಬೇಕಲ್ವಾ ಬಟ್ಟೆ ಕೆಲಸ, ಅದಕ್ಕೋಸ್ಕರ. ಪ್ಯಾಂಟ್ ತಗೊಂತ ಇದೀವಿ ನೋಡಿ, ಜೀನ್ಸ್ ಪ್ಯಾಂಟ್ ಹತ್ತು ರೂಪಾಯಿ ನಮ್ಮ ಯಜಮಾನ್ರಿಗೆ. ಶೂ ಬೆಲೆ ಆರುನೂರು ರೂಪಾಯಿ ಡಿ ಮಾರ್ಟಲ್ಲಿ. ಮಗ ಶೂ ನೋಡ್ತಾ ಇದ್ದಾನೆ ನೋಡಿ, ಸೈಜು ಹೆಂಗಿದೆ, ಚೆನ್ನಾಗಿದೆ. ಬಟ್ಟೆ ಲೈನಿಗೆ ಬಂದೀವಿ ನೋಡಿ, ನೈಟಿ ನೈಟಿ ಲೈನಿಗೆ ಬಂದ್ವಿ ಬಟ್ಟೆದು. ಬ್ಯಾಗಿನ ಲೈನಿಗೆ ಬಂದೀವಿ ನೋಡಿ, ಬ್ಯಾಗು ಸುಟ್ಕೇಸು ನೋಡ್ತಾ ಇದ್ವಿ. ಅಯ್ಯೋ ಕರೆಂಟ್ ಹೋಯ್ತು, ಲಕ್ಕಿ ಕರೆಂಟ್ ಹೋಗಿ ಬಿಡ್ತು. ಮ್ಯಾಗಿ ತಗೊಂತಾ ಇದೀವಿ ನನ್ನ ಮಕ್ಕಳಿಗೆ. ಈ ಬಿಸ್ಕೆಟ್ ನೋಡಿ ಚೆನ್ನಾಗಿದ್ದಾವೆ, ನನ್ನ ಮಗ ತಗೊಂತಾ ಇದ್ದಾನೆ ನೋಡಿ. ಇಷ್ಟೊಂದು shopping ಮಾಡಿದೀವಿ ನಾವು. ಬಾಯ್ ಮಾಡು, ಆಯ್ ಮಾಡು, ಆಯ್ ಮಾಡು ಮಗ, ಆಯ್ ಮಾಡು. ಆಯ್ ಮಾಡಲ್ಲ ನೋಡಿ ನನ್ನ ಮಗ. ನನ್ನ ಮಗ ಪಾನಿಪುರಿ, ನಮ್ಗೆ ಬೇಲ್ಪುರಿ ಅವನಿಗೆ, ನಮ್ಗೆ ಪಾನಿಪುರಿ ಅವನಿಗೆ ಬೇಲ್ಪುರಿ. ಹಾಯ್ ಫ್ರೆಂಡ್ಸ್, ಇವಾಗ ಇಷ್ಟೊಂದು ಐಟಮ್ ತಂದಿದ್ದೀನಿ ನೋಡಿ ಡಿ ಮಾರ್ಟಿಗೆ ಹೋಗಿ. ಈಗ ಚಳಿಗೆ ಮೈ ಹೊಡಿತಲ್ವಾ, ಅದಕ್ಕೋಸ್ಕರ ನನ್ನ ಮಕ್ಕಳಿಗೆ ತಗೊಂಡು ಬಂದಿದ್ದೀನಿ. ಆಮೇಲೆ ಚಳಿ ಫುಲ್ಲು ಚಳಿ ಅಂತೇಳಿ ಹಳೆ ಕೌದಿ ಚಳಿ ತಡಕ್ ತಡಕ್ಕಾಗಲ್ಲ ತಡೆಯೋಕ್ಕಾಗಲ್ಲ ಅಂತೇಳಿ ಇವಾಗ ಬೆಡ್ಶೀಟ್ ತಂದ್ವಿ ಎರಡು, ಇನ್ನೂರು ರೂಪಾಯಿಗೆ ಒಂದು ಡಿ ಮಾರ್ಟಲ್ಲಿ. ಪಾನಿಪುರಿ ತಂದ್ವಿ, ಎಲ್ಲ ಐಟಮ್ ತಂದ್ವಿ. ನನ್ನ ಮಗನಿಗೆ ಸೂನು ತಂದಿದ್ವಿ, ಇಷ್ಟೊಂದು ಐಟಮ್ ತಂದಿದ್ವಿ. ಅಕ್ಕಿ ಪ್ಯಾಕೆಟ್ನ ತಂದಿದ್ದೀನಿ. ಆ, ಇವತ್ತಿನ vlog ಇಷ್ಟೊಂದು ಐಟಮ್ ತಂದೀವಿ ನೋಡಿ. ಡಿ ಮಾರ್ಟ್ಗೆ ಹೋಗಿ ಇದನ್ನು ತಂದಿವಿ, ಇಂಪಾರ್ಟೆಂಟ್ ಇದು. ಆ, ಈ vlog ನ್ನು ಇಲ್ಲಿಗೆ ಎಂಡ್ ಮಾಡ್ತೀನಿ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ಲೈಕನ್ ಪ್ರೆಸ್ ಮಾಡಿ, ಪ್ಲೀಸ್ ಸಪೋರ್ಟ್ ಮಾಡಿ. ನಿಮ್ಮ ಸಪೋರ್ಟ್ ಹೀಗೆ ಇರಲಿ. ಏನು
थंबनेल और टाइटल से तो पता ही चल गया होगा नहीं जब टाइटल।
ಚಿಕ್ಕಿ ಕೊಟ್ಟಿದ್ದೇನೆ.